ಕಾಲು ಫೋಲ್ಡ್ ಮಾಡಿದ್ರೆ ತುಂಬ ಅಂದರೆ ತುಂಬ ನೋವಾಗ್ಬಿಡುತ್ತೆ.
ಗಂಧಕಡ್ಡಿ ಹಚ್ಚದ ಪಾಪ. ಹ್ಞೂ.
Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವಾಗ ಟೈಮ್ ಬಂದು ಹತ್ತುವರೆ. ಈಗ ವ್ಲಾಗ್ನ ಶುರು ಮಾಡಿದ್ದೀನಿ. ತಿಂಡಿ ಏನೂ ಮಾಡಿಲ್ಲ ಇನ್ನೂ. ಇವಾಗ ಕಾಫಿ ಮಾಡ್ಕೊಂಡು ರಸಕ್ಕೆ ತಿನ್ನೋಣ ಅಂತ ತಿಂತಾಯಿದ್ದೀನಿ. ಹೊಟ್ಟೆ ಹಸಿವಾಗ್ತಿತ್ತು, ಅದಕ್ಕೆ ನಿನ್ನೆ ಸ್ಟೇಷನ್ ಹತ್ರ ಹೋಗಿದ್ದೆ. ಸೊ ಅವಾಗ ವಾಪಸ್ ಬರ್ತಾ ರಸಕ್ಕೆ ತೊಗೊಂಬಂದಿದ್ದೆ. ಇವಾಗ ಒಂದು ಸ್ವಲ್ಪ ಪರವಾಗಿಲ್ಲ, ನೋವುಗಳೆಲ್ಲ ಕಮ್ಮಿ ಆಗಿದೆ. ಆದರೂ ಮಂಡಿ ನೋವು ಒಂದು ಸ್ವಲ್ಪ ಕಮ್ಮಿ ಆಗ್ತಿಲ್ಲ. ಮಂಡಿ ನೋವಿಗೆ ಈಗ ನಾವು ಒಂದು ಕಡೆ ಮನೆಕೊಂಡು ಒಂದೇ ಕಡೆ ಮಲ್ಕೊಳಕ್ಕಾಗಲ್ಲ ಅಲ್ವಾ? ಸೊ ಅದು ಏನಾದರೂ ಈ ಸೈಡ್ ಮಲ್ಕೊಂಡಾಗ ಫುಲ್ ಪೇಯ್ನ್ ಆಗಿಬಿಡುತ್ತೆ ಮಲ್ಕೊಳಕ್ಕೆ ಟ್ರೈ ಮಾಡಿದಾಗ. ಅದಕ್ಕೆ ರಾತ್ರಿ ಹನ್ನೆರಡು ಮುಕ್ಕಾಲಾದರೂ ನಿದ್ದೆನೇ ಬಂದಿರಲಿಲ್ಲ. ಲೇಟಾಗಿ ಎದ್ದೆ, ಒಂಬತ್ತುವರೆ ನಾನು ಎದ್ದಾಗ. ಸೊ ಇವಾಗ ಪೇಯ್ನ್ಗಳೆಲ್ಲ ಪರವಾಗಿಲ್ಲ, ಸ್ವಲ್ಪ ಕಮ್ಮಿ ಆಗಿದ್ದಾವೆ. ಎಷ್ಟೊಂದು ಜನ ನಿನ್ನೆ ವಿಡಿಯೋ ಹಾಕಿದಾಗ ಹೇಳ್ತಿದ್ರಿ ಹುಷಾರು, ಮತ್ತು ಹೋಗಿ ದೇವರಿಗೆ ಪೂಜೆ ಮಾಡಿಸಿ ಅಂತ. ಮತ್ತು ಇನ್ನು ಕೆಲವ್ರು ಹೇಳಿದ್ರಿ ಲಾಸ್ಟ್ ಇಯರ್ ನಿಮ್ಮ ಮಗಳಿಗೂ ಇದೇ ಥರ ಆಗಿತ್ತಲ್ವ ಅಂತ. ಹೌದು, ಲಾಸ್ಟ್ ಇಯರ್ ಅವಳಿಗೂ ಸೇಮ್ ಸೆಪ್ಟೆಂಬರಲ್ಲೇ ಆ್ಯಕ್ಸಿಡೆಂಟ್ ಆಗಿದ್ದು. ಸೊ ಅದೇನು ಕತೆನೋ ಗೊತ್ತಿಲ್ಲ, ಈ ವರ್ಷ ನನಗಾಗಿದೆ. ಮತ್ತು ಕೆಲವರೆಲ್ಲ ಹೇಳ್ತಾ ಇದ್ರಿ ಪೂಜೆ ಮಾಡಿಸಿ ಗಾಡಿಗೆ ಅಂತ. ಆ್ಯಕ್ಚುಲಿ ಗಾಡಿ ಅಂತೂ ಫುಲ್ ಇದಾಗ್ಬಿಟ್ಟಿದೆ, ನಾನು ತೋರಿಸ್ತೀನಿ. ಹಿಂದೆ ಎಲ್ಲ ಒಳಗೆ ಹೋಗಿದೆ, ಆಮೇಲೆ ಆ ಮೀಟ್ರ್ ಬೋರ್ಡ್ ಹತ್ರ ಎಲ್ಲ ಪೀಸ್ ಪೀಸ್ ಆಗಿಬಿಟ್ಟಿದೆ. ಸೊ ಗಾಡಿನೂ ತುಂಬಾ ಹಾಳಾಗಿದೆ. ಇದು ನಿನ್ನೆ ಅದು ಬಿದ್ದನಲ್ಲ, ಆ ಫೋರ್ಸಿಗೆ ಇಲ್ಲಿ ಒಂದೇ ಒಂದು ಕಲ್ಲು ಉಳ್ಕೊಂಬಿಟ್ಟಿತ್ತು. ಅದನ್ನು ತೆಗ್ದೆ ನಾನೇ. ಆ ಕಲ್ಲಿನ ಚೂರು ಬರುತ್ತಲ್ಲ, ಅದು ಎಷ್ಟು ನೋವಾಗ್ತಿದೆ ಅಂದರೆ ಅಪ್ಪ. ಸೊ ಇನ್ನೇನಪ್ಪ ಅಂದರೆ ನಿನ್ನೆ ಸಂಜೆ ಹೋಗಿದ್ವಿ ಸ್ಟೇಷನ್ ಹತ್ರ. ಹೋಗಿ ಕೇಳಿದೆ ಏನಾಯಿತು ಏನು ಅಂತ. ಅಂದರೆ ಅವರು ಕಾಲ್ ಮಾಡ್ತೀವಿ ಅಂತ ಹೇಳಿದರು, ಮಾಡಿರಲಿಲ್ಲ. ಸೊ ಅದಕ್ಕೆ ನಾನೇ ಹೋಗಿದ್ದೆ. ಹೋಗಿ ಕೇಳಿದ್ದಕ್ಕೆ ನಿನ್ನೆ ಬೆಳಗ್ಗೆ ಏನೋ ಹುಡ್ಕಿದ್ರಂತೆ. ನಿನ್ನೆ ಬೆಳಗ್ಗೆ ಎಂಟೂವರೆಯಲ್ಲಿ. ಅಂದರೆ ನಾನು ಮೊನ್ನೆ ಅವ್ರಿಗೆ ಸರಿಯಾಗಿ ಟೈಮ್ ಹೇಳೋಕ್ಕಾಗಿರಲಿಲ್ಲ, ಯಾಕಂದರೆ ನನಗೆ ಏನು ಮಾತಾಡ್ತಿದ್ದೀನಿ ಅಂತಲೇ ಪ್ರಜ್ಞೆ ಇರಲಿಲ್ಲ. ಸೊ ಹಂಗಾಗಿ ನಾನು ಆ್ಯಕ್ಚುಲಿ ಟೈಮ್ ಬಂದು ಅದಾಗಿದ್ದು ಎಂಟು ಐವತ್ತು ಐವತ್ತೈದರಿಂದ ಐವತ್ತೇಳರ ಒಳಗಡೆ, ಅಂದರೆ ಎರಡು ನಿಮಿಷದಲ್ಲಿ ಆಗಿದ್ದು. ಏನಕ್ಕೆ ಹೇಳ್ತಿದ್ದೀನಿ ಅಂದರೆ, ನಾನು ಅವಾಗ ಅಲ್ಲಿ ಅಮಾಸ್ ಪ್ರೆಸ್ಟೀಸಲ್ಲಿ ಇದನ್ನು ತಗೊಂಡಿದ್ದೆ ಅಲ್ವಾ, ತಿಂಡಿ ತೊಗೊಂಡಿದ್ನಲ್ಲ, ಸೊ ಅದನ್ನು ಪೇ ಮಾಡಿದ್ನಲ್ಲ, ಅದ್ರದ್ದು ಟೈಮಿಂಗ್ಸ್ ಅಂದರೆ ಅಲ್ಲಿ ಪೇ ಮಾಡಿ ಬಂದು ಒಂದು ನಿಮ್ ಒಂದು ನಿಮಿಷದೊಳಗೆ ಆ ಥರ ಆಗಿದ್ದು. ಸೊ ಅದ್ರದ್ದು ಟೈಮಿಂಗ್ಸ್ ನೋಡ್ಕೊಂಡು ನಿನ್ನೆ ಕರೆಕ್ಟಾಗಿ ಹೇಳಿ ಬಂದೆ. ಬಟ್ ಮೊನ್ನೆ ಎಂಟು ಇಪ್ಪತ್ತು ಅಂತ ಹೇಳಿಬಿಟ್ಟಿದ್ನಂತೆ. ಅದು ಅವರು ಎಂಟು ಇಪ್ಪತ್ತರಿಂದ ಎಂಟು ನಲ್ವತ್ತರೊಳಗಡೆ ಯಾವುದ್ಯಾವ್ದು ಓಡಾಡಿತ್ತೋ ಅದನ್ನು ಮಾತ್ರ ನೋಡಿದ್ದಾರೆ. ಒಂದು ಇಪ್ಪತ್ತು ನಿಮಿಷ ಅರ್ಧ ಗಂಟೆ ನೋಡಿದ್ದಾರೆ ಅಷ್ಟೇ. ಆ ಟೈಮಲ್ಲಿ ಯಾವುದೂ ಹೋಗಿರ್ಲಿಲ್ವಂತೆ. ಸೊ ನಿನ್ನೆ ಹೋಗಿ ಮತ್ತೆ ಎಲ್ಲ ಹೇಳಿಬಿಟ್ಟು ಬಂದೆ. ಅವರು ಇಲ್ಲ, ಸಾಧ್ಯ ಆದಷ್ಟು ಹುಡುಕ್ತೀವಿ ಅಂತ ಹೇಳಿದ್ದಾರೆ. ಆಮೇಲೆ ಅದೇನೋ ಕತ್ತಲೆ ಟೈಮ್ ಅಲ್ವಾ, ಕತ್ತಲೆ ಟೈಮಲ್ಲಾದರೆ ಸ್ವಲ್ಪ ಕಷ್ಟನೂ ಆಗುತ್ತೆ ನಂಬರ್ ಕಾಣೋದು ಅಂತ ಹೇಳಿದರು. ಹೇಳಿ ಬಂದಿದ್ದೀನಿ ನಾನು, ಸರ್ ದಯವಿಟ್ಟು ಆ ಥರ ಎಲ್ಲ ಇದು ಮಾಡಬೇಡಿ, ಹುಡ್ಕೋದಕ್ಕೆ ಪ್ರಯತ್ನ ಪಡಿ ಅಂತ. ಯಾಕಂದರೆ ಅಲ್ಲಿ ತುಂಬಾ ದೊಡ್ಡ ದೊಡ್ಡ ಕ್ಯಾಮ್ರಾಗಳಿದೆ ಅಲ್ಲಿ. ಸೊ ಮೇ ಬಿ ಹುಡುಕ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಹನ್ನೊಂದು ಗಂಟೆ ಹನ್ನೆರಡು ಗಂಟೆಗೆ ಅಪ್ಡೇಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ವೆಯ್ಟ್ ಮಾಡ್ತಾಯಿದ್ದೀನಿ. ಮತ್ತು ಎಲ್ಲರೂ ಬೇಗ ಹುಷಾರಾಗಿ ಅಂತ ಹೇಳ್ತಾಯಿದ್ರಿ, ಎಲ್ರಿಗೂ ತುಂಬ thanks. ಮತ್ತು ಇವತ್ತೇನಪ್ಪ ಅಂದರೆ, ಇವತ್ತು ಮಾಲಯ ಅಮಾವಾಸ್ಯೆ ಅಲ್ವಾ, ಇವತ್ತು ಊರಲ್ಲಿ ನಾವು ಅಪ್ಪ ಅಮ್ಮಂಗೆ ಎಡೆ ಇಡ್ತಾರೆ, ಧೂಪ ಹಾಕಬೇಕು ಹೋಗಿ. ಅದೊಂದು ಬೇಜಾರಾಗ್ತಿದೆ, ಇನ್ನೂ ಯೋಚನೆ ಮಾಡ್ತಾಯಿದ್ದೀನಿ ಹೋಗೋದಾ ಬೇಡವಾ ಅಂತ. ಏನಕ್ಕೆಂದರೆ almost two and half hour ಕುತ್ಕೊಂಡು ಹೋಗಬೇಕು. ಮಂಡಿ ಈಗಲೇ ಕುತ್ಕೊಳ್ಳೋಕ್ಕಾಗಲ್ಲ, ಕಾಲನ್ನ ಹಿಡ್ಕೊಂಡು ಕೂತಿದ್ದೀನಿ ನಾನು. ಇವಾಗ ತೋರಿಸ್ತೀನಿ ನೋಡಿ. ಸ್ವಲ್ಪ ಇದೆಲ್ಲ ಡ್ರೈ ಆಗಿದೆ ಮೇಲ್ಗಡೆ ಕಿತ್ಕೊಂಡು ಹೋಗಿರೋದು. ಬಟ್ ಇದು ಸ್ವಲ್ಪ ಜಾಸ್ತಿನೇ ಡೀಪಾಗಿ ಒಂದು ಸ್ವಲ್ಪ ಕಿತ್ಕೊಂಡು ಹೋಗ್ಬಿಟ್ಟಿದೆ. ಅಂದರೆ ಬಿದ್ದು ಹಿಂಗೆ ಉಜ್ಕೊಂಡು ಹೋಯ್ತಲ್ವ, ಹಂಗಾಗಿ ಇಲ್ಲಿ ನೋಡಿ ಇನ್ನೂ ಹಸಿ ಹಸಿಯಾಗಿ ಹಂಗೆ ಕಾಣಿಸ್ತಾ ಇದೆ. ಅದಕ್ಕೆ ಕಾಲು ಹಿಡ್ಕೊಂಡು ಕೂತಿದ್ದೀನಿ. ಕಾಲು ಫೋಲ್ಡ್ ಮಾಡಿದ್ರೆ ತುಂಬ ಅಂದರೆ ತುಂಬ ನೋವಾಗ್ಬಿಡುತ್ತೆ. ಈ ಥರ ಸ್ಟ್ರೈಟ್ ಕೂತ್ಕೊಂಡಾಗ ಅಷ್ಟೊಂದು ನೋವು ಕಾಣಲ್ಲ, ಫೋಲ್ಡ್ ಮಾಡಿದಾಗ ಜಾಸ್ತಿ ನೋವಾಗುತ್ತೆ. ಮತ್ತು ಓಡಾಡುವಾಗ ಒಂದೇ, ಅದರಲ್ಲೂ ಲೆಫ್ಟ್ ಲೆಗ್ಗು ಸ್ವಲ್ಪ ತರ್ಚ್ಕೊಂಡಿದ್ದೆ. ಲೆಫ್ಟ್ ಅಂದರೆ ಎಡಗಡೆ ಕಾಲ ಮೇಲೆ ಒಂದು ಸ್ವಲ್ಪ ಭಾರ ಬಿಟ್ಕೊಂಡು ಓಡಾಡ್ತೀನಿ ನಿಧಾನಕ್ಕೆ. ಸೊ ಇವತ್ತು ಹೋಗಲೇಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಅಪ್ಪ ಅಮ್ಮಂಗೆ ವರ್ಷಕ್ಕೊಂದೇ ಸಲ ಪೂಜೆ ಮಾಡೋದಲ್ವ, ಸ್ವಲ್ಪ ನೋವಾದರೂ ಪರವಾಗಿಲ್ಲ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಇದು ಹನ್ನೊಂದು ಗಂಟೆಗೆ ಅವರು ಫೋನ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹನ್ನೊಂದು ಗಂಟೆಗೆ ಬೆಳಗ್ಗೆನೇ ಹೋಗಿ ಚೆಕ್ ಮಾಡ್ತೀವಿ. ಚೆಕ್ ಮಾಡಿಬಿಟ್ಟು ಹನ್ನೊಂದು ಹನ್ನೊಂದುವರೆ ಒಳಗಡೆ ನಿಮ್ಗೆ ಅಪ್ಡೇಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದನ್ನು ನೋಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು. ಏನಕ್ಕಂದರೆ ನಾನು ಏನಾದರೂ ಇಲ್ಲಿಂದ ಹೋದಾಗ ಫೋನ್ ಮಾಡಿದ್ರೆ ಸಡನ್ನಾಗಿ ಬರೋಕ್ಕಾಗಲ್ಲ ಅಲ್ವಾ, ಹಾಗಾಗಿ ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆವರೆಗೂ ವೆಯ್ಟ್ ಮಾಡ್ತೀನಿ, ಆಮೇಲೆ ಅಷ್ಟೇ ಹೋಗೋದು. ಸೊ ನೋವಾಗುತ್ತೆ, ಯಾಕಂದರೆ ಆಲ್ಮೋಸ್ಟು ಒಂದು ಎರಡೂವರೆ ಗಂಟೆ ಆಗುತ್ತೆ ನಾನು ಹೋಗೋಕ್ಕೆ ಊರಿಗೆ. ಕುತ್ಕೊಂಡು ಹೋಗೋದಲ್ವ, ಹಾಗಾಗಿ ಇಳ್ದಾಗಾದ್ರೂ ನೋವು ಇನ್ನೂ ಚೆನ್ನಾಗಿ ಗೊತ್ತಾಗುತ್ತೆ. ಆದರೂ ಪರವಾಗಿಲ್ಲ, ಹೋಗ್ತೀನಿ. ಅಪ್ಪ ಅಮ್ಮಂಗಿಂತ ಯಾವುದೂ ಹೆಚ್ಚಲ್ಲ ಅಲ್ವಾ. ಮತ್ತು ನಿನ್ನೆ ಸ್ಕ್ಯಾನ್ ಇದನ್ನು ಎಕ್ಸ್ರೇ ಎಲ್ಲ ಮಾಡಿಸ್ದೆ. ಅಂದರೆ ಇದು ಲೆಫ್ಟ್ ಫಿಂಗರ್ ಇದು ಮಧ್ಯದಿದೆ ಅಲ್ವಾ, ಇದು ನೋಡಿ ಎಷ್ಟು ಸ್ವೆಲ್ಲಿಂಗ್ ಆಗ್ಬಿಟ್ಟಿದೆ ಅಂತ. ಮತ್ತು ಒಳಗಡೆ ಎಲ್ಲ ಹಸ್ರುಗಾಗ್ಬಿಟ್ಟಿದೆ. ಅಂದರೆ ಇದು ಬ್ರೇಕ್ ಕಂಟ್ರೋಲ್ ಮಾಡೋಕ್ಕೆ ಗಾಡಿನ ಬ್ರೇಕ್ ಜೋರಾಗಿ ಪ್ರೆಸ್ ಮಾಡಿದ್ನಲ್ಲ, ಆವಾಗ ಹಿಂಗೆ ಗಾಡಿ ಮುಂದಕ್ಕೆ ಮುಗ್ರಿಸ್ತಲ್ಲ, ಆವಾಗ ಇದೊಂಥರ ಪ್ರೆಸ್ ಆದಂಗಾಗಿ ಮೊನ್ನೆ ಅಂತೂ ಮೊನ್ನೆ ನೈಟ್ ಹಿಂಗೆ ಫೋಲ್ಡ್ ಮಾಡೋಕ್ಕೂ ಆಗ್ತಿರ್ಲಿಲ್ಲ, ಹಂಗಾಗ್ಬಿಟ್ಟಿತ್ತು. ಮತ್ತು ಇದು ಎದೆ ಮೂಳೆ ಪಕ್ಕೆಲ್ಬು ಅಂತೀವಲ್ಲ ಅದು, ಅಂದರೆ ಮುಗ್ರಿಸಿದ್ದ ಕಾರಣ ಮೀಟ್ರ್ ಮೇಲೆ ಬಿದ್ದುಬಿಟ್ನಲ್ಲ ಹಿಂಗೆ ಜೋರಾಗಿ, ಇದೆರಡು ತುಂಬಾ ನೋವಾಗಿತ್ತು. ನೆನ್ನೆ ಹೋಗಿ ಎಕ್ಸ್ರೇ ಎಲ್ಲ ಮಾಡಿಸಿದ್ದೀನಿ, ಏನೂ ಇಲ್ಲ ಅಂತ ಹೇಳಿದ್ದಾರೆ ದೇವ್ರ ದಯೆಯಿಂದ. ಪಕ್ಕೆಲ್ಬು ಏನಕ್ಕಪ್ಪ ಅಂದರೆ ಹಿಂಗೆ ಸೈಡಿಗೆ ಮಲ್ಕೊಂಡಾಗ ಪೂರ್ತಿ ಮೂಳೆ ಎಲ್ಲ ಒಂಥರ ನೋವಾಗ್ಬಿಡೋದು, ಹಂಗಂತೂ ಇನ್ನೂ ಭಯ ಆಗ್ಬಿಟ್ಟಿತ್ತು. ನೆನ್ನೆ ಏನೂ ಇಲ್ಲ ಅಂತ ಅದು ಎಕ್ಸ್ರೇ ರಿಪೋರ್ಟ್ ಬಂದಮೇಲೆ ಸ್ವಲ್ಪ ಭಯ ಕಮ್ಮಿ ಆಯಿತು. ಸೊ ಇದಿಷ್ಟೇ. ಇನ್ನೂ ಒಂದು ಎರಡು ಮೂರು ದಿನ ಹಿಂಗೆ ಇರುತ್ತೆ ನೋವು ಅಂತ ಹೇಳಿದ್ದಾರೆ. ಮಂಡಿ ಮಾತ್ರ ಈಗಲೇ ವಾಸಿ ಆಗಲ್ಲ, ಅದೊಂದು ಟೆನ್ ಡೇಸ್ ಹತ್ತು ದಿನ ಅಂತೂ ತಗೊಂಡೇ ತಗೊಳುತ್ತೆ. ಸೊ ಇದಿಷ್ಟು. ನಾನು ಆಮೇಲೆ ನಿಮಗೆ ನನ್ನ ಗಾಡಿ ತೋರಿಸ್ತೀನಿ ಹೆಂಗಾಗಿದೆ ಅಂತ. ಅದು ಇನ್ಶೂರೆನ್ಸ್ ಕಟ್ಟಿದ್ದೀನಿ ನಾನು, ಮತ್ತು ಅವನು ಆ ಪರ್ಸನ್ ಸಿಕ್ಕಿದ್ರೆ ಸಾಕು ಅಂತ ದೇವ್ರ ಹತ್ರ ಬೇಡ್ಕೋತಿದ್ದೀನಿ. ಏನಕ್ಕೆ ಅಂದರೆ ಅವನು ಏನು ಮಾಡ್ತಾನೋ ಬಿಡ್ತಾನೋ, ಬಟ್ ನಾನು ಅವನಿಗೆ ಒಂದೆರಡು ಮಾತುಗಳನ್ನ ಹೇಳಬೇಕು. ಸೊ ಅದಕ್ಕೋಸ್ಕರ ಕಾಯ್ತಾಯಿದ್ದೀನಿ. ಏನಕ್ಕೆ ಅಂದರೆ ಸುಮ್ಮನೆ ಆ ಥರ ಅವನು ಅಷ್ಟು ಫಾಸ್ಟಾಗಿ ಹೋದಲ್ಲ, ಮೇ ಬಿ ಡ್ರಿಂಕ್ಸ್ ಮಾಡಿದ್ನೋ ಏನು ಕತೆನೋ ಗೊತ್ತಿಲ್ಲ. ಆ ಥರ ದೊಡ್ಡ ಗಾಡಿಗಳಲ್ಲಿ ಹೋಗುವಾಗ ಸ್ವಲ್ಪ ಹುಷಾರಾಗಿ ನಿಧಾನಕ್ಕೆ ಹೋಗಬೇಕು. ಅಕ್ಕಪಕ್ಕ ಯಾರಾದರೂ ಹೋಗ್ತಾ ಇರ್ತಾರೆ ಅನ್ನೋ ಕಾಮನ್ ಸೆನ್ಸ್ ಇರಬೇಕು ಅವರಿಗೆ. ಸೊ ಅದಕ್ಕೆ ಅವ್ನು ಯಾರು ಅಂತ ನೋಡೋದಕ್ಕೋಸ್ಕರ ಆದರೂ ನಾನು ಕಾಯ್ತಾ ಇದ್ದೀನಿ. ಆಲ್ರೆಡಿ ಇವಾಗ ಹನ್ನೊಂದು ಗಂಟೆ ಆಗಿದೆ. ಇನ್ನೊಂದು ಅರ್ಧ ಮುಕ್ಕಾಲು ಗಂಟೆಲಿ ಫೋನ್ ಮಾಡ್ತಾರೆ ಅಂತ ಅನಿಸುತ್ತೆ. ಸೊ ಅದನ್ನು ನೋಡಿಕೊಂಡು ಆಮೇಲೆ ಹೊರಡ್ತೀನಿ ಊರಿಗೆ.
ಓಕೆ ಫ್ರೆಂಡ್ಸ್, ಫೈನಲಿ ನಾನು ರೆಡಿಯಾಗಿ ಊರಿಗೆ ಹೋಗ್ತಾ ಇದ್ದೀನಿ. ಟೈಮ್ ಬಂದು ನಾಲ್ಕು ಗಂಟೆ ಆಗಿದೆ. ಸ್ಟೇಷನಿಂದ ಫೋನ್ ಮಾಡಿದ್ರೆ ಹನ್ನೆರಡು ಹನ್ನೆರಡು ಗಂಟೆ ಒಳಗೆ ಮಾಡ್ತೀವಿ ಅಂತ ಹೇಳಿದರು. ನಾನು ಇಷ್ಟೋ ತನಕನೂ ವೆಯ್ಟ್ ಮಾಡಿದ್ರೆ, ಏನಕ್ಕೆ ಅಂದರೆ ಹೋದರೆ ಮತ್ತೆ ವಾಪಸ್ ಬರೋಕ್ಕಾಗಲ್ವಲ್ಲ ಅರ್ಜೆಂಟಿಗೆ ಅಂದ್ಬಿಟ್ಟು ಆಲ್ಮೋಸ್ಟ್ ನಾಲ್ಕು ಗಂಟೆವರೆಗೂ ವೆಯ್ಟ್ ಮಾಡಿ ಫೈನಲಿ ನಾನು ಊರಿಗೆ ಹೊರಟೆ. ನಾನು ಬರೋದ್ರೊಳಗಡೆ ಎಲ್ಲ ಪೂಜೆಗೆ ರೆಡಿ ಮಾಡಿ ಅಡುಗೆ ತಿಂಡಿ ಎಲ್ಲದನ್ನೂ ರೆಡಿ ಮಾಡಿದರು, ಎಡೆಗೆ ಏನೇನು ಇಡಬೇಕು ಎಲ್ಲದನ್ನು. ನನಗೆ ಒಂದು ಬೇಜಾರಿದೆ, ಏನಕ್ಕಪ್ಪ ಅಂದರೆ ನಾನು ಎರಡು ದಿನ ಮುಂಚೆ ಬಂದು ನಾನು ಇದೆಲ್ಲದನ್ನು ಮಾಡಬೇಕಿತ್ತು. ಏನಕ್ಕಂದರೆ ಅಪ್ಪ ಅಮ್ಮಂಗಲ್ವ, ಅದಕ್ಕೆ. ಬಟ್ ನನಗೆ ಈ ರೀತಿ ಆಗಿದ್ದರಿಂದ ನನಗೆ ಬರೋಕ್ಕಾಗಲಿಲ್ಲ, ಅದೊಂದು ಬೇಜಾರಿದೆ. ಮತ್ತು ಬರೋದ್ರೊಳಗಡೆ ಸಂಜೆ ಆಗಿತ್ತಲ್ವ, ಸೊ ಪೂಜೆಗೂ ಎಲ್ಲ ರೆಡಿ ಮಾಡಿದರು. ಹಾಗೆ ಹೋಗಿದ ತಕ್ಷಣವೇ ಪೂಜೆ ಮಾಡಿ, ನಮ್ಮತ್ತೆ ನಾನು ಎಷ್ಟೊತ್ತಿಗೆ ಊಟ ಮಾಡಿ ಬಂದಿದ್ನೋ ಏನೋ ಅಂದ್ಬಿಟ್ಟು ಪೂಜೆ ನಾನು ಮಾಡ್ತಿದ್ದಂಗೆ ನನಗೆ ಊಟಕ್ಕೆಲ್ಲ ಹಾಕ್ಕೊಟ್ರು. ನಾನು ಊಟ ಮುಗಿಸ್ಕೊಂಡು ಹೊರಟೆ. ಏನಕ್ಕೆ ಅಂದರೆ ಬೆಳಗ್ಗೆ ಬರಬೇಕಿತ್ತಲ್ವ, ಮತ್ತು ಸ್ಟೇಷನಿಂದ ಫೋನ್ ಮಾಡಿದ್ರೆ ಅದಕ್ಕೋಸ್ಕರನೇ ಇವಾಗಲೇ ಹೋಗ್ಬಿಡೋಣ ಅಂದ್ಬಿಟ್ಟು ನಾನು ಪೂಜೆ ಎಲ್ಲ ಮುಗಿಸ್ಕೊಂಡು ಆವಾಗಲೇ ಹೊರಟೆ ನಾನು. ಓಕೆ ಫ್ರೆಂಡ್ಸ್, ಇವಾಗ ರಿಟರ್ನ್ ಬಂದ್ವಿ ಪೂಜೆ ಎಲ್ಲ ಮುಗಿಸ್ಕೊಂಡು. ಆ್ಯಕ್ಚುಲಿ ಅಯ್ಯಪ್ಪ, ನಮ್ಮ ಅತ್ತೆ ಮಾವ ಎಲ್ಲ ಇದ್ಬಿಟ್ಟು ಹೋಗು ಇದ್ಬಿಟ್ಟು ಹೋಗು ಒಂದು ವಾರ, ಅದು ಫುಲ್ಲು ನಿನ್ಗೆ ಅದು ಹುಷಾರಾಗೋರ್ಗು, ಮತ್ತೆ ನೀನು ಅಲ್ಲಿ ಹೋದರೆ ಮಾಡ್ಕೊಂಡು ತಿನ್ನಲ್ಲ ಸರಿಯಾಗಿ ಅಂತ ಎಲ್ಲ ಹೇಳ್ತಾಯಿದ್ರು. ಬಟ್ ನಾನು ಆದರೂ ವಾಪಸ್ ಬಂದೆ. ನನಗೆ ಇವಾಗ ಇವತ್ತು ಪೂಜೆಗೆ ಹೋಗೋದು ತುಂಬ ತುಂಬ ಇಂಪಾರ್ಟೆಂಟ್ ಆಗಿತ್ತು. ಸೊ ಅದಕ್ಕೋಸ್ಕರ ಹೋಗಿದ್ದು. ಪೂಜೆ ಮುಗಿಸ್ಕೊಂಡು ರಿಟರ್ನ್ ಬಂದಿದ್ದೀನಿ. ಏನಕ್ಕಪ್ಪ ಅಂದರೆ ಈಗ ಅಲ್ಲಿ ನಾನು ಕಂಪ್ಲೇಂಟ್ ಮಾಡಿದ್ದೀನಿ ಅಲ್ವಾ, ಸೊ ಅವ ಯಾವಾಗಲಾದರೂ ಸಿಗ್ಬೋದು. ಸಿಕ್ಕಿದಾಗ ಮತ್ತೆ ನನಗೆ ಕಾಲ್ ಮಾಡ್ತಾರೆ, ನಾನು ಹೋಗಬೇಕಾಗುತ್ತೆ. ಸೊ ಊರಲ್ಲಿದ್ದರೆ ಅರ್ಜೆಂಟ್ ಬರೋಕ್ಕಾಗಲ್ಲ ಅವರು ಕರೆದಾಗ, ಅದಕ್ಕೋಸ್ಕರ ರಿಟರ್ನ್ ಬಂದ್ಬಿಟ್ಟೆ, ಬರ್ತೀನಿ ಮತ್ತೆ ಅಂತ ಹೇಳ್ಬಿಟ್ಟು. ಸೊ ನನಗೆ ನಮ್ಮ ಅಪ್ಪ ಅಮ್ಮನಿಗೆ ಧೂಪ ಹಾಕಿದ್ದು ತುಂಬ ಒಂಥರ ಮನಸ್ಸಿಗೆ ನೆಮ್ಮದಿ ಆಯಿತು. ಮತ್ತು ಬಿದ್ದ ಮೇಲೆ ಫಸ್ಟ್ ಟೈಮ್ ಇಷ್ಟು ದೂರ ಹೋಗಿದ್ದು, ಕೂತ್ಕೊಂಡು ಹೋಗಿದ್ದಕ್ಕೂ ಅದಕ್ಕೂ ನನಗಂತೂ ಅಲ್ಲಿ ಇಳಿದಾಗ ಕಣ್ಣಲ್ಲಿ ನೀರು ಬಂದ್ಬಿಡ್ತು, ಅಷ್ಟು ನೋವಾಗ್ಬಿಡ್ತು. ಮತ್ತು ಇವಾಗ ರಿಟರ್ನ್ ಬಂದಾಗಲೂ ಅಷ್ಟೇ ಪೇಯ್ನ್ ಆಗ್ತಾ ಇದೆ. ಇವಾಗಲೂ ಅಷ್ಟೇ ಎಡಗಾಲ್ ಮೇಲೆ ಭಾರ ಬಿಟ್ಕೊಂಡು ಮಾತಾಡ್ತಾ ಇದ್ದೀನಿ, ಬಲ್ಗಾಲ್ ಮೇಲೆ ಭಾರ ಬಿಡ್ತಾ ಇಲ್ಲ. ಇನ್ನೊಂದು ವಾರ ಮೇ ಬಿ ಕ್ಯೂರ್ ಆಗ್ಬೋದು. ಅಂದರೆ ಮೂಗೇಟ್ ಅಂತಾರಲ್ಲ, ಅದು ಜಾಸ್ತಿ ಆಗ್ಬಿಟ್ಟಿದೆ ನನಗೆ. ಇಲ್ಲಿ ಚೆಸ್ಟ್ ಹತ್ರ ಈ ಪಕ್ಕೆಲ್ಲಿ ಬರುತ್ತಲ್ವ, ಅದು ಹೇಳಿದ್ನಲ್ಲ ನಾನು ಆವಾಗಲೇ, ಅದು ಈಗ ಏನಂದರೆ ಮಧ್ಯಾಹ್ನದಿಂದ ಏನಾಗ್ತಿದೆ ಅಂದರೆ ಮತ್ತೆ ಊಟ ಮಾಡಿದ್ಮೇಲೆ ಸ್ವಲ್ಪ ಜಾಸ್ತಿ ನೋವು ಅಂತ ಅನ್ನಿಸ್ತಾ ಇದೆ ಊಟ ಮಾಡಿದಾಗ. ಅದಕ್ಕೆ ನೋಡೋಣ, ಇನ್ನೊಂದು ಟೂ ತ್ರೀ ಡೇಸ್ ಬಿಟ್ಟು ಮತ್ತೆ ಸ್ಕ್ಯಾನಿಂಗ್ ಎಕ್ಸ್ರೇ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗಲೂ ಕುಂತ್ಕೊಂಡೇ ಓಡಾಡ್ತಾ ಇದ್ದೀನಿ, ಕುಂಟಿ ಆಗಿಬಿಟ್ಟಿದ್ದೀನಿ ನಾನಂತೂ.
ಸೊ ವ್ಲಾಗ್ ಎಂಡ್ ಮಾಡೋದಕ್ಕಿಂತ ಮುಂಚೆ ಏನಪ್ಪ ಅಂದರೆ, ಇನ್ಸ್ಟಾಗ್ರಾಮಲ್ಲಿ ಯೂಟ್ಯೂಬಲ್ಲಿ ತುಂಬ ಜನ ನನಗೆ ಇನ್ಸ್ಟಾಗ್ರಾಮಲ್ಲೆಲ್ಲ ಡಿ ಎಮ್ ಮಾಡಿ ಮತ್ತು ಯೂಟ್ಯೂಬಲ್ಲೂ ಕಾಮೆಂಟ್ಸ್ ಮಾಡಿ ಹೇಳಿದ್ದೀರ ಬೇಗ ಹುಷಾರಾಗಿ ಅಂತ. ಸೊ ನಿಮ್ಮೆಲ್ಲರ ಪ್ರೀತಿಗೆ ಮತ್ತೊಮ್ಮೆ ಆ, ಧನ್ಯವಾದಗಳನ್ನ ಹೇಳ್ತಾ ಇವತ್ತಿನ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಜಾಸ್ತಿ ಲೆಫ್ಟ್ ಹ್ಯಾಂಡಲ್ಲಿ ಫೋನ್ ಇಟ್ಕೊಂಡು ವೀಡಿಯೋ ಮಾಡೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಆ, ಈ ವ್ಲಾಗ್ನ ಇಲ್ಲಿಗೆ ಏನು ಮಾಡ್ತಾ ಇದ್ದೀನಿ. ಸೊ ಇವಾಗ ಮಲ್ಕೋಬೇಕು. ಬರೋವಾಗಲೂ ತುಂಬ ಮಳೆ ಇತ್ತು, ಇಲ್ಲೂ ಸಹ ಇವಾಗ ಸ್ಟಾರ್ಟ್ ಆಗ್ತಿದೆ, ಗುಡುಗ್ತಾ ಇದೆ ಮತ್ತೆ. So yes, thank you so much video ನೋಡೋದಕ್ಕೆ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಪ್ಲೀಸ್.